ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಒಳಗೊಂಡು ಎಲ್ಲ ಪೂಜ್ಯರಿಗೆ ಭಕ್ತಿಯ ನಮನಗಳನ್ನು ನಾನು ಸಲ್ಲಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಬಹಳ ಹೆಸರಾಂತ ಡಾಕ್ಟರ್ ಅವ್ರು ಯಾರಿಗೂ ಇಷ್ಟೇ ಫೀಸ್ ಕೊಡಿ ಅಂತ ಕೇಳಲ್ಲ. ಒಂದು ಬಾಕ್ಸ್ ಇಟ್ಟಿದ್ದಾರೆ, ನೀವು ಕಾಯಿಲೆ ಇರೋರು ಹೋದರೆ ಪರೀಕ್ಷೆ ಮಾಡ್ತಾರೆ, ಮಾಡಿ ನಿಮ್ಗೆ ಬೇಕಾದಂಥ ಮಾತ್ರೆ ಇಂಜೆಕ್ಷನ್ ಬರ್ಕೊಡ್ತಾರೆ. ನೀವು ಹೊರಗಡೆ ತಗೋಬೇಕು, ನಿಮ್ಮ ಇಷ್ಟ ಇದ್ದಷ್ಟು ಆ ಬಾಕ್ಸ್ಗೆ ಹಣವನ್ನು ಹಾಕ್ಬೇಕು. ಇಂಥ ಡಾಕ್ಟರ್ನೆಲ್ಲಾದ್ರೂ ನೋಡಿದ್ದೀರಾ ನೀವು? ನಾನು ಇದು ಅವರು ಉತ್ಪ್ರೇಕ್ಷೆ ಮಾತಲ್ಲ, ಹೊಗಳಿಕೆ ಮಾತಲ್ಲ, ಸತ್ಯ ಘಟನೆಯನ್ನು ನಾನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ಮತ್ತು ಈ ಕಡೆ ಬಲಭಾಗದಲ್ಲಿ, ಎಡಭಾಗದಲ್ಲಿ, ಬಲಭಾಗದಲ್ಲಿ ನನ್ನ ಸಹೋದರ ಬಿ ಎಸ್ ಪುಟ್ಟರಾಜ್, ಈ ಬೆಂಗಳೂರು ಮಹಾನಗರದಲ್ಲಿ ಬೃಹತ್ ಬೆಂಗಳೂರು ಮಹಾನಗರದ ಡೆಪ್ಟಿ ಮೇಯರ್ ಆಗಿ ಮೇಯರೇ ಆಗಬೇಕಾಗಿತ್ತು. ಈ ರಾಜಕೀಯ ಗೊಂದಲಗಳೆಲ್ಲ ತಮಗೆಲ್ಲ ಗೊತ್ತಿದೆಯಲ್ಲ, ಅಷ್ಟಾದರೂ ಕೊಟ್ರಲ್ಲ ಅಂತ ನಾವು ಸಂತೋಷ ಪಡಬೇಕು. ಡೆಪ್ಟಿ ಮೇಯರ್ ಆಗಿ ಒಳ್ಳೆಯ ಕೆಲಸ ಮಾಡಿ ಇವತ್ತು ದೊಡ್ಡ ಶ್ರೀಮಂತನಾಗಿದ್ದೇನೆ ನಮ್ಮ ಊರಿಗೆ ಬಿಡ್ಸೋದಕ್ಕೆ ಬಹಳ ಸಂತೋಷ, ಖುಷಿ. ಹಾಗೆ ಇಬ್ಬರು ಟ್ವಿನ್ಸ್ ಮಲ್ಲಿಕಾರ್ಜುನ, ಸಂತೋಷ ಪಡಬೇಕು. ಮಲ್ಲಿಕಾರ್ಜುನ ರಾಜಕೀಯಕ್ಕೆ ಬರಬೇಕಾಗಿತ್ತು, ಆದರೆ ಮಲ್ಲಿಕಾರ್ಜುನ ಶ್ರೀಮತಿಯವರು ರಾಜಕೀಯಕ್ಕೆ ಬಂದು ಮೇಯರ್ ಆದರು ಅಂತಕ್ಕಂಥದ್ದೊಂದು ದೊಡ್ಡ ನಮ್ಮೆಲ್ಲರಿಗೂ ಖುಷಿ ಕೊಡ್ತಕ್ಕಂಥ ವಿಚಾರ. ಮತ್ತು ನನ್ನ ಪಕ್ಕದಲ್ಲಿ ನಿಂತಿದ್ದರು ನೋಡಿ ಪಾಲ್ನೇತ್ರ, ಅವ್ರ ಗುರು ಯಾರು ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ನಾನು ಈ ಗುರು ಹೆಸರು ಹೇಳಲಿಲ್ಲ, ಅವರಾಗಲೇ ಗಾಬರಿ ಆಗ್ಬಿಟ್ಟಾರೆ. ನನ್ನ ಗುರು ಎಲ್ಲ ಇವರು ಅಂತ ಹೇಳ್ತಾರೆ.
ಗಾಡ್ ಫಾದರ್.
ಇಲ್ಲ, ಅವ್ರಿಗೆ ಬೇರೆ ಗುರು ಇದ್ದಾರೆ, ರಾಜಕೀಯ ಗುರು ಬೇರೆ ಬೇರೆ ಇದ್ದಾರೆ.
ಚಳವಳಿ ಚಳವಳಿ.
ಇರಲಿ, ಸಂತೋಷ. ಎಲ್ಲೋ ಒಂದು ಕಡೆ ವ್ಯಕ್ತಿ ಬೆಳೀತಾ ಇದ್ದರೆ ನಾವು ಸಂತೋಷ ಪಡಬೇಕೇ ವಿನಃ ವ್ಯಥೆ ಪಡಬಾರ್ದು, ನೋವು ಕೊಡಬಾರ್ದು. ಅದು ಮನುಷ್ಯನ ಸ್ವರೂಪವಾಗಿರ್ಬೇಕು. ಆದರೆ ಮನುಷ್ಯ ಎಲ್ಲೋ ಒಂದು ಕಡೆ ಬೆಳೀತಾ ಇದ್ದಾನೆ ಅಂತ ನಮಗೆಲ್ಲ ಖುಷಿ, ಸಹೋದರ, ಸಂತೋಷ ಪಡಬೇಕು. ಒಳ್ಳೆ ವಾಗ್ಮಿ ಕೂಡ. ನಾನೇನು ಮಾತಾಡೋದು ಬರೋದಿಲ್ಲ ನನಗೆ.
ನಾನೊಬ್ಬ ಕಾಯಕ ಯೋಗಿ ಅಷ್ಟೇ, ಸೇವಕ. ಏನು ಸಿದ್ದರಾಮ ಹೇಗೆ ಕೆರೆ ಕಟ್ಟೆ ದೇವಸ್ಥಾನ ಇಂಥವನ್ನ ಕಟ್ಟಿಸ್ದ, ಅಂಥವು ಕಟ್ಟಿಸಿರ್ತಕ್ಕಂಥ ಒಬ್ಬ ಕಾಯಕ ಕರ್ಮಯೋಗಿ ಅಷ್ಟೇ ನಾನು. ಇಲ್ಲಿ ಇವತ್ತು ಒಂದು ಮಾತು ಹೇಳಿದ್ರು ನನಗೆ ಚಂದ್ರಶೇಖರ ಶಿವಾಚಾರ್ಯ ಪೂಜ್ಯರು, ಯಡಿಯೂರು ಶಿವಯೋಗಿ ಸಿದ್ಧಲಿಂಗೇಶ್ವರರ ಜಯಂತಿಯನ್ನ ಮೊಟ್ಟ ಮೊದಲಿಗೆ ಪ್ರಾರಂಭ ಮಾಡಿದಂಥವ್ರು ಯಾರು ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ನಿನ್ನೆ ಮೊನ್ನೆ ಎರಡು ದಿವಸ ಹದಿನಾಲ್ಕು ಹದಿನೈದು ಶಿವಯೋಗಿ ಸಿದ್ದರಾಮನ ಜಯಂತಿ ನಡೀತದೆ. ನಾನಲ್ಲೊಬ್ಬ ಮಿತ್ರರು ನನ್ನ ಕರೆದಿದ್ದರು, ಗೆಸ್ಟಾಗಿ ಕರೆದಿದ್ರು. ಬರೀ ಉತ್ಸವ ಮೂರ್ತಿ ಯಾಕೆ ಹೋಗಿದ್ದು ಹಾರ ಹಾರಿಸ್ಕೊಂಡು ಬಂದೆ ಅಷ್ಟೇ, ಭಾಷಣಕ್ಕೆ ಅವಕಾಶ ಸಿಗಲಿಲ್ಲ. ಸಿಕ್ಕಿದ್ರೆ ನಾನು ಅವ್ರದ್ದೊಂದು ಮಾತು ಕೇಳಬೇಕಂತಿದ್ದೆ, ಅವಕಾಶ ಸಿಕ್ಕಲ್ಲ. ಆದರೂ ನನ್ನ ಪಕ್ಕದಲ್ಲಿ ಇದ್ದಂಥ ಒಬ್ಬ ಅಧಿಕಾರಿ ಮಿತ್ರರನ್ನು ಕೇಳಿದೆ, ನೀವು ಸಿದ್ದರಾಮನ ಹೆಸರನ್ನು ಇಟ್ಟುಕೊಂಡು ನಿಮ್ಮ ಜನಾಂಗವನ್ನು ಸಂಘಟನೆ ಮಾಡ್ತಾ ಇದ್ದೀರಿ. ಸಿರಿಗೆರೆ ಪೂಜ್ಯರು ಮರುಳು ಸಿದ್ಧನ ಹೆಸರಿಟ್ಕೊಂಡು ತರಳಬಾಳು ಹುಣ್ಣಿಮೆ ಮಾಡುವ ಮೂಲಕ ಆ ಜನಾಂಗವನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ನಾವು ಈ ಮಧ್ಯೆ ಇದ್ದೀವಲ್ಲ, ನಾವು ಯಾರನ್ನ ಇಟ್ಕೊಂಡು ಸಂಘಟನೆ ಮಾಡಬೇಕು ನಮ್ಮ ಜನನ ಅಂತ ಕೇಳಿದೆ. ಅವರು ಒಂದೇ ಒಂದು ಮಾತು ಹೇಳಿದ್ರು, ನಿಮ್ಮ ಶಿವಕುಮಾರ ಮಹಾಸ್ವಾಮಿಗಳು ದಾಸೋಹದ ಮೂಲಕ ಜನ ಸಂಘಟನೆ ಮಾಡಿದಾರಲ್ಲಪ್ಪ ಅಂದರು. ನಾನು ಒಂದ್ಸರಿ ಶಿವಕುಮಾರ ಮಹಾಸ್ವಾಮಿಗಳ ಹತ್ರ ಹೋಗಿ ಉದ್ದಾನ ಶಿವಯೋಗಿಗಳ ಹೆಸರಲ್ಲಿ ಪ್ರತಿ ತಾಲೂಕಿನಲ್ಲಿ ಜನವನ್ನು ಸಂಘಟನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಾಕೊಳ್ಳೋಣ, ಒಂದು ಸಂಘ ಮಾಡ್ಕೊಳ್ಳೋಣ ಅಂತ ಕೇಳಿದೆ. ಬೇಡ ಬೇಡ, ಸಮಾಜ ಒಡೆಯೋ ಕೆಲಸ ಬೇಡ, ಯಾರೋ ಮಾಡ್ತಾರೆ ಅಂತಂದರೆ ನಾವು ಮಾಡೋದು ಬೇಡ ಅಂತ ಹೇಳಿದ್ರು. ನಾನು ಅವ್ರ ಮಾತನ್ನು ಮೀರೋ ಹಾಗಿಲ್ಲ. ಅವರ ಆಶ್ರಯದಲ್ಲಿ ಬೆಳೆದಿರ್ತಕ್ಕಂಥ ನಮ್ಮ ಮನೆ ಗುರುಗಳು ಅವರಷ್ಟೇ ಅಲ್ಲ, ಅವರ ಹಿಂದಿನ ಮಹಾಶಿವಗಳಾದಂಥ ಉದ್ದಾನ ಶಿವಯೋಗಿಗಳು ಕೂಡ ನಮ್ಮ ಮನೆ ಗುರುಗಳು. ನಾನು ಉದ್ದಾನ ಶಿವಯೋಗಿಗಳು ಲಿಂಗೈಕ್ಯರಾದಾಗ ನನಗೆ ಒಂದು ವರ್ಷ, ನಾನು ನನಗೆ ಒಂದು ವರ್ಷದ ಹುಡುಗ ಓಡಾಡ್ತಿದ್ದೆ. ಅವ್ರು ಬಂದರೆ ನಮ್ಮ ಕಡೆ ಆಗ ಮಠದಲ್ಲಿ ದಾಸೋಹ ಮಾಡೋದು ಬಹಳ ಕಷ್ಟ ಇತ್ತು. ಭಕ್ತರಿಂದ ಭಿಕ್ಷೆ ಬೇಡಿ ಮಠವನ್ನು ನಡೆಸಬೇಕಾದಂಥ ಕಾಲ ಅದು.
ಬಂದರೆ ನಮ್ಮನೆಯಲ್ಲೇ ಉಳಿತಿದ್ರು. ಇಲ್ಲಿ ಬಂಡೆ ಮಠದ ಶ್ರೀಗಳಿದ್ದಾರೆ, ಬಂಡೆ ಮಠಕ್ಕೆ ಹೋಗ್ತಿರ್ಲಿಲ್ಲ, ನಮ್ಮ ಮನೆಯಲ್ಲೇ. ಅದಕ್ಕೆ ನಾವು ನಮ್ಮ ಮನೆಗೆ ಉದಾಹರಣೆ ಶೇಖರಪ್ಪ ಅಂತ ಹೆಸರಿಟ್ಟಿದ್ದೆ. ನಮ್ಮ ಮನೆಯಲ್ಲೇ ಉಳಿತಾ ಇದ್ರು. ಬಹಳ ಜನಕ್ಕೆ ಗೊತ್ತಿದೆಯೋ ನಿಮ್ಗೆ ಗೊತ್ತಿಲ್ಲ. ಅವ್ರ ನಂತರ ಶಿವಕುಮಾರ ಮಹಾಸ್ವಾಮಿಗಳು ಅನೇಕ ಸರ್ ವರ್ಷಕ್ಕೊಮ್ಮೆ ಆದರೂ ನಮ್ಮ ಮನೆಯಲ್ಲಿ ಒಂದು ಇಷ್ಟಲಿಂಗ ಮಹಾಪೂಜೆ ಆಗಬೇಕಾಗಿತ್ತು. ಇರಲಿ, ಆ ವಿಚಾರ ಈಗ ಪ್ರಸ್ತಾಪ ಮಾಡೋದು ಬೇಡ. ನಮ್ಮ ಪವಾಡ ಬಸವಣ್ಣ ದೇವರ ಮಠದ ಶ್ರೀಗಳವರು ಶಿವಯೋಗಿ ಸಿದ್ಧಲಿಂಗೇಶ್ವರ ಹೆಸರಿನಲ್ಲಿ ಜನವನ್ನ ಸಂಘಟನೆ ಮಾಡ್ತಕ್ಕಂಥ, ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಕೇವಲ ಒಂದು ಒಳಪಂಗಡಕ್ಕೆ ಸೀಮಿತವಾಗಿ ಅವರು ಕೆಲಸ ಮಾಡ್ತಾ ಇಲ್ಲ, ಎಲ್ಲ ವೀರಶೈವ ಲಿಂಗಾಯತ ಸಮುದಾಯವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೌದಲ್ವಾ? ಯಾವುದಾದ್ರೂ ಒಂದು ಒಳಪಂಗಡಕ್ಕೆ ಸಿದ್ದರಾಮ ಜಯಂತಿ ಮೂಲಕ ಒಂದು ಒಳಪಂಗಡವನ್ನು ಸಂಘಟಿಸ್ತಕ್ಕಂಥ ಕೆಲಸ, ತಳಮಾಡು ಹುಣ್ಣಿಮೆಯ ಮೂಲಕ ಒಂದು ಒಳಪಂಗಡವನ್ನು ಸಂಘಟಿಸ್ತಕ್ಕಂಥ ಕೆಲಸ, ಆ ಕೆಲಸ ನಮ್ಮ ಸಿದ್ಧಲಿಂಗ ಶಿವಯೋಗಿಗಳು ಮಾಡ್ತಾ ಇಲ್ಲ. ಎಲ್ಲ ವೀರಶೈವ ಸಮಾಜದ ಎಲ್ಲ ಒಳಪಂಗಡದ ಜನಾಂಗವನ್ನು ಸೇರಿಸಿ ಸಮಾಜ ಒಗ್ಗೂಡಬೇಕು, ಒಂದಾಗಬೇಕು, ಈ ಒಳಪಂಗಡಗಳು ಹೋಗಬೇಕು ಅಂತಕ್ಕಂಥ ಒಂದು ಏಕೈಕ ದೃಷ್ಟಿಯಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನಾದರೂ ಭಾವನೆ ಮಾಡಿದ್ದೀನಿ. ಇಲ್ಲಿ ಯಾವುದಾದ್ರೂ ಒಂದು ಒಳಪಂಗಡವನ್ನು ಸೇರಿಸಿದಾರ? ಇಲ್ಲ. ಭಕ್ತರೇ, ನಮ್ಮ ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಸಾವಿರ ಸಾವಿರದ ಇನ್ನೂರು ವಿದ್ಯಾರ್ಥಿಗಳಿಗೆ ನಾವು ಪ್ರವೇಶವನ್ನು ಕೊಡ್ತೀವಿ. ಈಗ ಒಂದು ಸಾವಿರಕ್ಕೆ ಪ್ರವೇಶ ಕೊಟ್ಟಿದ್ದೆ, ಈಗ ಒಂದು ಐನೂರು ಆರುನೂರು ಜನ ಹಾಕೋಕೆ ಹೋದವ್ರು ಇನ್ನೂ ಬಂದಿಲ್ಲ, ಬರೋದು ಇದ್ದಾರೆ. ನಾವು ಯಾವ ಒಳ ಪಂಗಡವನ್ನು ನೋಡೋದಿಲ್ಲ. ಕೆಲವರು ಏನು ಮಾಡ್ತಾರೆ, ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಇಂಥ ಒಳ ಒಳಪಂಗಡದವರು ಅರ್ಜಿ ಹಾಕಿ ನಿಮಗೆ ಸ್ಕಾಲರ್ಶಿಪ್ ಕೊಡ್ತೀವಿ ಅಂತ, ಇಂಥವ್ರಿಗೆ ಪ್ರವೇಶ ಕೊಡ್ತೀವಿ ಅಂತ ಹಾಕ್ತಾರೆ. ನಾನು ಅದ್ರ ಬಗ್ಗೆ ದೊಡ್ಡ ಹೋರಾಟ ಮಾಡಿದ್ದೆ, ಜಗಳ ಮಾಡಿದ್ನಿ ಆ ಸಂಸ್ಥೆಯವರ ಜೊತೆಯಲ್ಲಿ, ಆ ಕಾರ್ಯದರ್ಶಿಗಳ ಜೊತೆಯಲ್ಲಿ ಜಗಳ ಮಾಡಿದ್ದೆ. ನಮ್ಮ ಹಾಸ್ಟೆಲ್ನಲ್ಲಿ ನಾವು ಯಾವ ಒಳಪಂಗಡವನ್ನು ನೋಡದೆ ಎಲ್ಲರಿಗೂ ಅವಕಾಶ ಕೊಡ್ತೀವಿ ಓದಲಿಕ್ಕೆ. ನೀವು ವಿಂಗಡಿಸಿ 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 ಕೊಡ್ತೀರಿ, ಇದಾಗಬಾರ್ದು, ಈಗಾದರೆ ನಮ್ಮಲ್ಲಿರ್ತಕ್ಕಂಥ ನಿಮ್ಮವ್ರನ್ನೆಲ್ಲ ಕಿತ್ತು ಆಚೆ ಹಾಕ್ತೀನಿ ಅಂತ ಹೇಳಿ ಹೊರಗಡೆ ಕಳಿಸ್ಬಿಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಇಲ್ಲಪ್ಪ ನೀನು ಜಗಳ ಮಾಡಬೇಡ ಅಂದಿದ್ರು. ಬಟ್ ಯಾರನ್ನಾರು ಕಳಿಸು, ಸೀಟ್ ಕೊಡ್ತೀವಿ ಅಂತ ಹೇಳ್ತಿದ್ರು. ನಾನು ಹೆಸರು ಹೇಳಕ್ ಹೋಗಲ್ಲ ಯಾರು ಅಂತ ಅಂತ ಜಾಸ್ತಿ ಬಳಸಕ್ಕೆ ಹೋಗಲ್ಲ. ಸೂಚ್ಯವಾಗಿ ಸೂಕ್ಷ್ಮವಾಗಿ ನಿಮ್ಮ ಗಮನಕ್ಕೆ ತಂದಿದ್ದೆ. ಇವತ್ತು ಯಡೂರು ಸಿದ್ಧಲಿಂಗೇಶ್ವರರ ವಿಚಾರವಾಗಿ ಹೆಚ್ಚು ಪ್ರಸ್ತಾಪ ಮಾಡ್ತಾರೆ ಚಂದ್ರಶೇಖರ ಶಿವಾಚಾರ್ಯ ಪೂಜ್ಯರು ಅಂತ ಅಂದ್ಕೊಂಡಿದ್ದೆ. ಅವರು ಬೇರೆ ಬೇರೆ ವಿಚಾರಗಳನ್ನ ಕಥೆಗಳ ಮೂಲಕ ನಿಮ್ಮ ಮನಸ್ಸಿಗೆ, ನಿಮ್ಮ ಹೃದಯಕ್ಕೆ, ನಿಮ್ಮ ಮಸ್ತಕಕ್ಕೆ ತುಂಬಿದ್ದಾರೆ. ಯಡಿಯೂರು ಸಿದ್ಧಲಿಂಗೇಶ್ವರರು ಹರದನಹಳ್ಳಿ ಪರಂಪರೆಯಿಂದ ಬಂದಿರತಕ್ಕಂಥವ್ರು, ಅರ್ಥಾತ್ ಹಳೆಯ ಮೈಸೂರು ಭಾಗ. ನಿಜಗುಣ ಶಿವಯೋಗಿಗಳು ಕೂಡ ಅಲ್ಲಿ.